ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಈ ಫಾರ್ಮಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಲೈ ನಿಂಬೆ ಜಾತಿಯ ಪರಿಚಯವನ್ನು ಮಾಡಿಸ್ಕೊಡ್ತೇನೆ. ಇದು ಸ್ಪೈನ್ ದೇಶದ ಒಂದು ನಿಂಬೆ, ಇದು ಸ್ಪ್ಯಾನಿಷ್ ಲೈಮ್ ಅಂತಾರೆ. ಇದು ಇದು ನೋಡಿ, ಇದರ ವಿಶೇಷ ಅಂದರೆ ಮೇಲ್ಗಡೆಗೆ ಬರ್ತದೆ, ಇದು ಕೆಳಗೆ ಬಾಗೋದಿಲ್ಲ. ಎಲ್ಲ ಕಾಯಿಗಳು ನೋಡಿ ಮೇಲ್ಗಡೆಗಿದೆ ಸೀದಾ. ಇದು ಇನ್ನೂ ದೊಡ್ಡದಾಗ್ತದೆ, ಹುಳಿ ಇದೆ. ಆಮೇಲೆ ಇದು ಸಾಲೆಡ್ಡಿಗೆಲ್ಲ ಸ್ಟಾರ್ ಹೋಟೆಲ್ಗಳಲ್ಲಿ ಕೋಸಂಬರಿ ಅಂತ ನಾವೇನು ಹೇಳ್ತೇವೆ ಆ ರೀತಿ ಮಾಡಲಿಕ್ಕೆ ಉಪಯೋಗಿಸ್ತಾರೆ ಜಾಸ್ತಿ. ಇದು ಇದು ವರ್ಷದಲ್ಲಿ ಎಲ್ಲ ಕಾಲದಲ್ಲೂ ನಿಮಗೆ ಸಿಗ್ತದೆ. ನೋಡಿ, ಕಾಯಿ ಇದೆ, ಒಂದು ಕಡೆ ಹೂವಿದೆ ನೋಡಿ, ಮೊಗ್ಗುಗಳು ಹೂವಾಗಿದೆ. ಇನ್ನು ಕೆಲವು ಹೂವು ಅರಳ್ತಾ ಇದೆ, ಅರಳಿ ಇನ್ನು ಪಾಲ್ನೇಟ್ ಆಗಿದೆ ನೋಡಿ, ಚಿಕ್ಕ ಚಿಕ್ಕ ಕಾಯಿಗಳು ಇದೆ. ಇದು ಜಾಸ್ತಿ ಏನು ಮುಳ್ಳೇನಿಲ್ಲ, ಸ್ವಲ್ಪ ಇದೆ ಮುಳ್ಳು. ಅಂದರೆ ನಮ್ಮ ಲೋಕಲ್ ನಿಂಬೆ ಥರ ಭಾಳ ಮುಳ್ಳು ಬರೋದಿಲ್ಲ ಇದು. ಆಮೇಲೆ ದೊಡ್ಡಕ್ಕಾಗೋದಿಲ್ಲ, ಸ್ವಲ್ಪ ಬುಷ್ ಟೈಪಲ್ಲಿ ಆಗ್ತದೆ ಇದು. ಹಾಗಾಗಿ ನಮ್ಮ ಕೈತೋಟದಲ್ಲಿ ಒಂದು ಈ ಗಿಡಕ್ಕೆ ಒಂದು ಸ್ಥಾನ ಕೊಟ್ಟರೆ ನಮಗೆ ಉಪಯೋಗಕ್ಕೆ ಚೆನ್ನಾಗಾಗ್ತದೆ. ಇದರ ಸಿಪ್ಪೆಯನ್ನು ತುರಿದು ನಾವು ಕೇಕ್ ಕೇಕಿನ ಮೇಲ್ಗಡೆ ಅಲಂಕಾರಕ್ಕೆ ಹಾಕಿದರೆ ಅದರದ್ದೇ ಆದ ಒಂದು ಬೇರೆ ರುಚಿಯನ್ನು ಕೊಡ್ತದೆ, ಹಾಗೂ ನಾವು ಉಪಯೋಗಿಸ್ಬೋದು. ಆಮೇಲೆ ಇದನ್ನು ಕಾಂಟಿನೆಂಟಲ್ ಡಿಶ್ ಆಗಿ ಉಪಯೋಗಿಸ್ತಾರೆ ನೋಡಿ. ಇದು ಮೇಲ್ಮುಖ ಬರುವುದೇ ಒಂದು ಇದರ ವಿಶೇಷತೆ. ಈಗ ಇದನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಮತ್ತೊಂದು ಗಿಡದೊಂದಿಗೆ ಮತ್ತೆ ಭೇಟಿಯಾಗೋಣ.